ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಬ್ರಹ್ಮ. ಇಂದಿನ ವಿಷಯ, guruji ನನ್ನ ಹತ್ರ ಒಂದು ಶ್ರೀಚಕ್ರ ಇದೆ, ಈ ಶ್ರೀಚಕ್ರನ ನಾನು ಮನೇಲಿ ಇಟ್ಕೊಳ್ಬಹುದಾ? ಕೆಲವರು ಪ್ರಶ್ನೆ, guruji ನನಗೂ ಶ್ರೀಚಕ್ರ ಬೇಕು, ದಯವಿಟ್ಟು ಕೊಡ್ತೀರಾ? guruji ನನಗೂ ಶ್ರೀಚಕ್ರ ತಗೊಳ್ಳೋದಕ್ಕೆ ಆಸೆ, ಪಾರ್ಸಲ್ ಕಳಿಸಿ, ಅದರ ದುಡ್ಡು ಎಷ್ಟು ಹೇಳಿ ನಾನು ಕೊಡ್ತೀನಿ. ಇದು ಇಂದಿನ ವಿಷಯ. ಸ್ನೇಹಿತರೆ, ಇದರದ್ದು ಸುಮಾರು ನಾಲ್ಕೈದು ವಿಡಿಯೋಗಳು ಮಾಡಿದ್ದೀನಿ. ಒಂದು ಸತ್ಸಂಗ ಕಾರ್ಯಕ್ರಮದಲ್ಲೂ ಕೂಡ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಇದೆ, ಅದನ್ನು ಹೇಳಿದ್ದೀನಿ. ಬಟ್ ಪಾಪ ಎಲ್ರಿಗೂ ಆ ವಿಡಿಯೋಗಳು ಸಿಗೋದಿಲ್ಲ, ಅದಕ್ಕೋಸ್ಕರ ಮತ್ತೊಂದು ಸಲ ಈ ವಿಡಿಯೋಗೆ ಆನ್ಸರ್ ಕೊಡ್ತಾ ಇದ್ದೀನಿ. ಶ್ರೀಚಕ್ರ ಫಸ್ಟ್ ಆಫ್ ಆಲ್ ಎಲ್ರಿಗೂ ಅವಶ್ಯಕತೆ ಇರೋದಿಲ್ಲ. ನಿಮಗೆ ಅದ್ರ ಮೇಲೆ ಶ್ರದ್ಧೆ ಭಕ್ತಿ ಇರಲಿ, ಪ್ರೀತಿ ವಿಶ್ವಾಸ ಇರಲಿ, ನಂಬಿಕೆ ವಿಶ್ವಾಸ ಪ್ರೀತಿ ಗೌರವ ಇದ್ದರೂ ಕೂಡ ಎಲ್ರಿಗೂ ಅದು ಅವಶ್ಯಕತೆ ಇಲ್ಲ. ನೀವು ಮನೇಲಿ ಇಟ್ಕೊಂಡಿರುವಂತಹ ಶ್ರೀಚಕ್ರಗಳು ಒಂದು ಕ್ರಿಸ್ಟಲಲ್ಲಿ ಬರ್ತದೆ. ಕ್ರಿಸ್ಟಲ್ ಅಂದರೆ ಸ್ಫಟಿಕ, ಅದಕ್ಕೆ ಹೀಲಿಂಗ್ ಸ್ಟೋನ್ ಅಂತ ಕರೀತಾರೆ. ಆ ಥರದ್ದು ಹೀಲಿಂಗ್ ಸ್ಟೋನ್ಗಳಲ್ಲಿ ಸ್ಫಟಿಕಗಳಲ್ಲಿ ಇಟ್ಟಿರ್ತಾರೆ. ಕಲ್ಲಲ್ಲಿ ಮಾಡಿರುವಂಥ ಸ್ಫಟಿಕ, ಲೋಹದಲ್ಲಿ ಮಾಡಿರುವಂತಹ ಸ್ಫಟಿಕ, ಅದಕ್ಕೆ ಹಿತ್ತಾಳೆ, ತಾಮ್ರ, ಕಂಚು, ಬೆಳ್ಳಿ, ಚಿನ್ನ, ಹಲವಾರು ರೀತಿಯ ಧಾತುಗಳು, ಅಷ್ಟಧಾತುಗಳು ಅಂತಾರೆ, ಅದರಿಂದ ಮಾಡಿರುವಂತಹ ಶ್ರೀಚಕ್ರಗಳು. ಅದಾದಮೇಲೆ ಕೆಲವೊಂದು ಗಿಡಮೂಲಿಕೆಗಳಿಂದ ಮಾಡಿರುವಂತಹ ಶ್ರೀಚಕ್ರಗಳು, ಮರದಿಂದ ಮಾಡಿರುವಂತಹ ಶ್ರೀಚಕ್ರಗಳು. ಅದು ಬಿಟ್ಟು ಇತ್ತೀಚಿನ ಹೊಸ ಹೊಸ ಮೆಟೀರಿಯಲ್ಗಳು ಅಂದರೆ ಪ್ಲಾಸ್ಟಿಕ್ ಆಗಿರಬಹುದು, ಅಥವಾ ಅದೇನೋ ಎಮ್ ಡಿ ಎಫ್ ಪೌಡ್ರಿಂದ ಮಾಡಿರುವಂಥದ್ದಾಗಿರ್ಬೋದು, ಪ್ಲೇವುಡ್ಡಲ್ಲಾಗಿರಬಹುದು, ಸುಮಾರು ಒಂದು ಸಾವಿರ ಥರ ಮೆಟೀರಿಯಲ್ಗಳಿದ್ದಾವೆ. ಅದರಿಂದ ಎಲ್ಲದರಿಂದ ಮಾಡಿರುವಂತಹ ಕೆಲವೊಂದು ಶ್ರೀಚಕ್ರಗಳು. ಈ ರೀತಿ ಹಲವಾರು ರೀತಿ ಶ್ರೀಚಕ್ರಗಳನ್ನು ಮಾಡ್ತಾರೆ. ಇದರಲ್ಲಿ ಯಾವುದನ್ನು ನಾವು ಇಟ್ಕೊಳ್ಬೇಕು, ಯಾವುದನ್ನು ನಾವು ಇಟ್ಕೊಳ್ಬಾರ್ದು ಹೇಳೋದು ಬಹಳ ಬಹಳ ಕಷ್ಟ. ಅದನ್ನೆಲ್ಲ ನಾನು ಬಿಡಿಸಿ ಬಿಡಿಸಿ ಒಂದೊಂದೇ ಹೇಳೋಕ್ಕಾಗೋದಿಲ್ಲ. ಬಟ್ ಶ್ರೀಚಕ್ರದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಕೊಡ್ತೀನಿ. ಮೊದಲು ನಾನು ಶ್ರೀಚಕ್ರ ಯಾರಿಗಾದ್ರೂ ಕೊಡಬೇಕಾದ್ರೆ ಇಪ್ಪತ್ತೊಂದು ಥರ, ಇಪ್ಪತ್ತೊಂದು ವೆರೈಟೀಸ್ ಶ್ರೀಚಕ್ರಗಳನ್ನು ರಚಿಸ್ತೀನಿ. ಅದರಲ್ಲಿ ಮೂರು ಭಾಗ, ಏಳು ಏಳು ಏಳು, ಏಳು ಭಾಗ ಶ್ರೀಚಕ್ರಗಳು ಯಾರು ಬೇಕಾದರೂ ಮನೇಲಿ ಇಟ್ಕೊಳ್ಬಹುದು. ಕೇವಲ ಶ್ರದ್ಧೆ ಭಕ್ತಿ ಇರುವಂಥವ್ರು ಮನೇಲಿ ಇಟ್ಕೊಳ್ಬಹುದು. ಇದರಲ್ಲಿ ಯಾವುದೇ ರೀತಿ ಭೇದ ಭಾವ ಇಲ್ಲ. ಅವರು ನಾನ್ ವೆಜ್ ತಿನ್ಬೋದು, ತಿಂದರೆ ಆಗಿರಬಹುದು, ಅವ್ರು ಯಾವುದೇ ಜಾತಿ ಮತದವರಾಗಿರಬಹುದು, ಅದಕ್ಕೆ ನನಗೆ ಸಂಬಂಧ ಇಲ್ಲ. ನಾನು ಕ್ರಿಶ್ಚಿಯನ್ಸ್ವರೆಗೂ ಕೊಟ್ಟಿದ್ದೀನಿ, ಮುಸ್ಲಿಮ್ಸ್ವರೆಗೂ ಕೊಟ್ಟಿದ್ದೀನಿ, ಎಲ್ಲ ರೀತಿಯ ಜನಾಂಗದವ್ರಿಗೂ ನಾನು ಶ್ರೀಚಕ್ರಗಳನ್ನು ಕೊಟ್ಟಿದ್ದೀನಿ. ಇದು ಏಳನೇ ಭಾಗ, ಮೊದಲನೇ ಏಳು ಭಾಗ. ಇದರಲ್ಲಿ ಕೇವಲ ಶ್ರದ್ಧೆ ಭಕ್ತಿ ಇರುವಂಥವ್ರು ಅಂದರೆ ಶ್ರೀಚಕ್ರದ ಬಗ್ಗೆ ನಮ್ಮನೇಲಿ ಒಂದು ಇರಲಿ ಅನ್ನೋರಿಗೆ ಕೊಡ್ತೀನಿ. ಇವ್ರಿಗೇನಂತ ಅನುಷ್ಠಾನಗಳಾಗಲಿ ನಿಯಮಗಳಾಗಲಿ ಹೇರಳವಾಗಿರೋದಿಲ್ಲ. ಸುಮ್ಮನೆ ಪ್ರೀತಿಸ್ತಾರೆ, ಅದಕ್ಕೋಸ್ಕರ ಇರಲಿ ಅಂತ ಕೊಟ್ಟಿರ್ತೀನಿ. ಇನ್ನು ಏಳು ಭಾಗ, ಎರಡನೇ ಏಳು ಭಾಗ ಕೆಲವೊಂದು ಸಮಸ್ಯೆಗಳಿಗೆ ಶ್ರೀಚಕ್ರದ ಮೂಲಕನೇ ನಾನು ಪರಿಹಾರ ಕೊಡೋದು. ಕೊಡೋದು ಅನ್ನೋದಕ್ಕಿಂತ ನಿಮಗೆ ಪರಿಹಾರ ಆಗೋದೇ ಶ್ರೀಚಕ್ರದ ಮೂಲಕ. ಆದ್ರಿಂದ ಅಂಥವ್ರು, ಉದಾಹರಣೆಗೆ ಮಕ್ಕಳಿಲ್ಲ, ಮದುವೆ ಆಗಿಲ್ಲ, ಸೈಟು ಮನೆ ಜಮೀನು ಸೇಲ್ ಆಗ್ತಿಲ್ಲ, ಸಕ್ ಸಿಕ್ಕಾಬಿಟ್ಟೆ ಸಾಲಗಳು ಮಾಡ್ಕೊಂಬಿಟ್ಟಿರ್ತಾರೆ, ಕೆಲವೊಂದು ವ್ಯಾಪಾರದಲ್ಲಿ ನಷ್ಟ ಹೊಂದಿರ್ತಾರೆ. ಇತ್ತೀಚೆಗೆ ನನ್ನ ಬಳಿ ಬಂದಂಥ ನಾಲ್ಕು ವರ್ಷದಲ್ಲಿ ಅರವತ್ತೆರಡು ಕೋಟಿ ಕಳ್ಕೊಂಡಿದ್ದಾನೆ ವ್ಯಾಪಾರದಲ್ಲಿ ಲಾಸ್ ಮಾಡ್ಕೊಂಡು. ಇದು ಕಳ್ಕೊಂಡಿಲ್ಲ, ಸಾಲ ಮಾಡ್ಕೊಂಡಿರೋದು. ಅರವತ್ತೆರಡು ಕೋಟಿ ನಾಲ್ಕು ವರ್ಷದಲ್ಲಿ ಸಾಲ ಮಾಡಿರೋದು. ಆ ಸಾಲ ಹೇಗೆ ಮಾಡ್ದ ಅಂದರೆ, ಮನೆ ಇದೆ, ಸೈಟ್ ಇದೆ, ಜಮೀನಿದೆ ಅಂತ ತೋರಿಸಿ ತೋರಿಸಿ ಸಾಲ ಮಾಡೋನು. ಬಟ್ ಎಲ್ಲ ಮಾರ್ಬಿಟ್ಟವನು. ಮಾರ್ಕೊಂಡು ಈಗ ತೀರಿಸದೇ ಇರುವಂತಹ ಗತಿಗೆ ಬಂದ್ಬಿಟ್ಟವನು. ಈ ಥರದವ್ರಿಗೆ ಕೆಲವೊಂದು ಮನೆಯಲ್ಲಿ ಅನೈತಿಕ ಸಂಬಂಧಗಳು, ಬೇರೆ ಬೇರೆ ರೀತಿಯ ಕೌಟುಂಬಿಕ ಸಮಸ್ಯೆಗಳಿರ್ತವೆ, ಕೋರ್ಟು ಕಚೇರಿ ಕೇಸ್ಗಳಿರ್ತವೆ, ಎಷ್ಟೋ ಜನಕ್ಕೆ ಡಿವೋರ್ಸ್ ಆಗಿರಲ್ಲ, ಕೆಲವೊಂದು ಆತ್ಮಿಕ ಕಾಯಿಲೆಗಳಿರ್ತವೆ. ಅಂದರೆ ಮೈ ಮೇಲೆ ದೇವ್ರು ಬಂತು, ದೆವ್ವ ಬಂತು ಅಂತ ಈ ರೀತಿ ಸುಮಾರು ಜನ ಮಾಟ ಮಂತ್ರದಿಂದ ಬಳಲ್ತಾ ಇರೋಂಥವ್ರು. ಇಂಥ ಹಲವಾರು ವಿಚಾರಕ್ಕೆ ನಾನು ಎರಡನೇ ಭಾಗದಲ್ಲಿ ಶ್ರೀಚಕ್ರಗಳನ್ನು ಕೊಡ್ತೀನಿ. ಅಂದರೆ ಸಮಸ್ಯೆಗಳಿಗೆ ನಿಜವಾಗ್ಲೂ ಸಮಸ್ಯೆ ಇದೆ, ಆ ಪರಿಹಾರಕ್ಕೋಸ್ಕರ ನಾನು ಶ್ರೀಚಕ್ರಗಳನ್ನು ಕೊಡ್ತೀನಿ. ಇದು ಎರಡನೇ ಏಳನೇ ಭಾಗ. ಮೂರನೇ ಏಳು ಶ್ರೀಚಕ್ರಗಳು ಕೇವಲ ನನ್ನಂಥ ಸಾಧಕರಿಗೆ, ಅಂದರೆ ನಾನು ಹೇಗೆ ಕೆಲವೊಂದು ಆಧ್ಯಾತ್ಮಿಕ ಸಾಧನೆ ಸಿದ್ಧಿಗಳನ್ನು ಮಾಡಿದ್ದೀನಿ ಅಂಥವ್ರಿಗೆ ಮಾತ್ರ ಇದರಲ್ಲಿ ಅಪಾರವಾದ ಕಠೋರವಾದ ಅನುಷ್ಠಾನಗಳಿರ್ತವೆ, ಧ್ಯಾನಕ್ರಿಯೆ ಯೋಗ ಕ್ರಿಯೆಗಳಿರ್ತವೆ. ಅಂಥವ್ರಿಗೂ ಕೂಡ ನಾನು ಮಾಡಿಕೊಟ್ಟಿದ್ದೀನಿ. ಆದರೆ ಎರಡನೇ ಹಂತದಲ್ಲಿ ಇದೆಯಲ್ಲ, ಇದು ಸಮಸ್ಯೆಗಳಲ್ಲಿರೋರ್ಗೆ ಮಾತ್ರ. ಇದು ನಾನು ಮಾಡುವಂತಹ ಪರಿಹಾರ ಮಾರ್ಗ, ಅಂದರೆ ನಾನು ಮಾಡಿಕೊಡುವಂಥ ರೀತಿ ನೀತಿ. ಇನ್ನು ಎರಡನೇದಾಗಿ ಶ್ರೀಚಕ್ರದ ಬಗ್ಗೆ ಹೇಳಬೇಕು ಅಂದರೆ ನಿಮ್ಮೆಲ್ಲರಿಗೂ ಅರ್ಥ ಆಗೋ ರೀತಿಲಿ zero watt bulb. Zero watt bulb ಅಂದ್ರೆ ಏನು, ಅದು ಹಾಕಿದ್ರೂ ಕೂಡ ಲೈಟ್ ಬಿಲ್ ಬರೋದಿಲ್ಲ ನಿಮಗೆ. ಯಾಕೆಂದರೆ ಝೀರೋ ವ್ಯಾಟ್ ಬಲ್ಪ್, ಅದರಲ್ಲಿ ಬೆಳಕು ಅಷ್ಟಾಗಿ ಬರೋದಿಲ್ಲ. ಬೆಡ್ ಲ್ಯಾಂಪ್ ಅಥವಾ ಬೆಡ್ ಬೆಡ್ ಲ್ಯಾಂಪ್ ರಾತ್ರಿ ಹೊತ್ತು ಹಾಕೋದಕ್ಕೆ ಯೂಸ್ ಮಾಡ್ತಾ ಇರ್ತಾರೆ. ಅದು ಬಿಟ್ಟರೆ ಮೂರು ವ್ಯಾಟ್ ಬಲ್ಪ್ ಸಿಗ್ತದೆ ನಿಮಗೆ, three watt, five watt bulb ಸಿಗುತ್ತೆ, ಟೆನ್ ವ್ಯಾಟ್ ಸಿಗುತ್ತೆ. ಅದೇ ರೀತಿ twenty, thirty, forty, fifty, sixty, hundred, two hundred, five hundred, thousand watts bulb ಕೂಡ ಸಿಗ್ತದೆ. ಇನ್ನೂ ಹುಡುಕಿದ್ರೆ ಹತ್ತು ಸಾವಿರ ವ್ಯಾಟ್ ಬಲ್ಪ್ ಕೂಡ ಸಿಗ್ತದೆ. ಚೆನ್ನಾಗಿ ತಿಳ್ಕೊಳ್ಳಿ. ಅಂದರೆ ಝೀರೋ ವ್ಯಾಟಿಂದ ಹಿಡಿದು ಹತ್ತು ಸಾವಿರ ವ್ಯಾಟ್ ಗಂಟ ಸಿಗುತ್ತೆ.
ಶ್ರೀಚಕ್ರದಲ್ಲೂ ಅಷ್ಟೇ ಅದರದ್ದು ಒಂದು ಪ್ರಭಾವ, ಫಲಿತಾಂಶ, ಪರಿಣಾಮ ಇದೆಲ್ಲವೂ ಕೂಡ ಒಂದು ಗ್ರಾಮಿಂದ ಹಿಡಿದು ಹತ್ತು ಗ್ರಾಮು, ನೂರು ಗ್ರಾಮು, ಒಂದು ಕೆ ಜಿ, ಹತ್ತು ಕೆ ಜಿ, ನೂರು ಕೆ ಜಿ, ಸಾವಿರ ಕೆ ಜಿ, ಹತ್ತು ಸಾವಿರ ಕೆ ಜಿ, ಹೆಚ್ಚು ಕಡಿಮೆ ಒಂದು ಕೋಟಿ ಕೆ ಜಿವರೆಗೂ, ಒಂದು ಗ್ರಾಮಿಂದ ಒಂದು ಕೋಟಿ ಕೆ ಜಿವರೆಗೂ ಶ್ರೀಚಕ್ರದಲ್ಲಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಆ ಒಂದು ಪ್ರಮಾಣದಲ್ಲಿ ಬೆಳಕು ಬೀರೋದಕ್ಕೆ ಅಥವಾ ಆ ಒಂದು ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ ಅದರಲ್ಲಿ ಅನುಷ್ಠಾನಗಳನ್ನು ಮಾಡಿ ಅದಕ್ಕೆ ತುಂಬಲಾಗುತ್ತೆ. ಈಗ ನೀವು ಕೇಳುವಂಥದ್ದು, ನಮ್ಮನೆಲ್ಲೂ ಶ್ರೀಚಕ್ರ ಇದೆ, ನಮ್ಮನೆಲ್ಲೂ ಶ್ರೀಚಕ್ರ ಇದೆ, ದಿನಕ್ಕೆ ನೂರು ಮೆಸೇಜ್ ಕಳಿಸ್ತಾರೆ, ಎಲ್ಲ ಪುಟ್ಟ ಪುಟ್ಟದಾಗಿ ಇಷ್ಟಿಷ್ಟು ಇಟ್ಕೊಂಡಿರ್ತಾರೆ. ಒಂದು ಉದಾಹರಣೆಗೆ ಈ ಶ್ರೀಚಕ್ರ ನಾನು ತಗೊಂಡಿದ್ದಲ್ಲ, ಯಾರೋ ಒಬ್ಬಳು ಮಹಿಳೆ ಕೊಟ್ಟಿದ್ದು. ಇದನ್ನು ಯಾರೋ ಒಬ್ಬ ಪುರೋಹಿತ, ಸ್ವ ಸಾಧು ಸನ್ಯಾಸಿ ಗೊತ್ತಿಲ್ಲ, ಆತ ಕೊಟ್ಬಿಟ್ಟು ಇದರ ಮೇಲೆ ಕುಂಕುಮಾರ್ಚನೆ ಮಾಡು, ಒಂದಷ್ಟು ಮಂತ್ರಗಳು ಹೇಳ್ಕೊಟ್ಬಿಟ್ಟು ಮಕ್ಕಳಾಗ್ತವೆ ಅಂತ ಹೇಳಿದಾಳೆ. ಪಾಪ ಇದಕ್ಕೆ ಏಳು ವರ್ಷ ಪೂಜೆ ಮಾಡಿದಾಳೆ, ಅವ್ರಿಗೆ ಮಕ್ಕಳಾಗ್ಲಿಲ್ಲ. ಯಾಕೆ ಮಕ್ಕಳಾಗ್ಲಿಲ್ಲ ಅಂದರೆ, ಮಕ್ಕಳಾಗ್ಲಿಲ್ಲ ಅನ್ನೋದು ಅದು ಟನ್ಗಟ್ಲೆ ಇರುವಂತಹ ಸಮಸ್ಯೆಗಳು. ಇದು ಕೇವಲ ಗ್ರಾಮ ಲೆಕ್ಕದಲ್ಲಿ ಕೆಲಸ ಮಾಡ್ತಾ ಇದೆ. ಇದು ಬೆಳಕು ಬೀರ್ತದೆ, ಇದು ನೆಗೆಟಿವ್ ಇದೆ ಅಂತ ಹೇಳಲಿಲ್ಲ. ಇದಕ್ಕೆ ಇದಕ್ಕೂ ಶಕ್ತಿ ಇದೆ. ಎಷ್ಟು ಶಕ್ತಿ ಇದೆ? ಕೇವಲ ಗ್ರಾಮ್ ಲೆಕ್ಕದಲ್ಲಿ ಒಂದು ಹತ್ತು ಗ್ರಾಮ್ ಇರಬಹುದು, ಹೆಚ್ಚಂದ್ರೆ ಒಂದು ಹದಿನೈದು ಇಪ್ಪತ್ತು ಗ್ರಾಮ್ ಇರಬಹುದು, ಇನ್ನೂ ಹೆಚ್ಚಂದ್ರೆ ಒಂದು ಐವತ್ತು ಗ್ರಾಮ್ ಇರಬಹುದು. ಆದರೆ ಅವ್ರಿಗೆ ಸಮಸ್ಯೆಗಳಿರೋದು ಟನ್ಗಟ್ಲೆ, ಸಾವಿರ ಕೆ ಜಿ ತೂಕ ತೂಗುವಂಥ ಸಮಸ್ಯೆ. ಇದಕ್ಕೆ ಪಾಪ ಏಳು ವರ್ಷ ಕುಂಕುಮಾರ್ಚನೆ ಮಾಡಿ ಅವ್ರು ಕೊಟ್ಟಿರೋ ಎಲ್ಲ ಅನುಷ್ಠಾನಗಳನ್ನು ಮಾಡ್ಕೊಂಡು ಬಂದರು, ಆಗಲಿಲ್ಲ. ಕೊನೆಗೆ ನಾನು ಅವ್ರ ಹಿನ್ನೆಲೆ ಪೂರ್ವಾಪರಗಳನ್ನು ತಿಳ್ಕೊಂಡು ಒಂದು ನಾಲ್ಕಕ್ಕೆ ನಾಲ್ಕಡಿ ಶ್ರೀಚಕ್ರ, ಇದರಲ್ಲಿ ರುದ್ರ ಶ್ರೀಚಕ್ರ, ವಿಷ್ಣು ಶ್ರೀಚಕ್ರ, ಬ್ರಹ್ಮ ಶ್ರೀಚಕ್ರ ಅಂತ ಮೂರು ವಿಧಾನಗಳಿದ್ದಾವೆ. ನಾನು ಸಾಧ್ಯವಾದಷ್ಟು ವಿಷ್ಣು ಶ್ರೀಚಕ್ರವನ್ನು ಹೆಚ್ಚಾಗಿ ಸಮಸ್ಯೆಗಳಿಗೆ ಪರಿಹಾರ ಮಾಡೋದಕ್ಕೆ ಕೊಡ್ತೀನಿ. ಕೆಲವರಿಗೆ ಮಾತ್ರ ರುದ್ರ ಶ್ರೀಚಕ್ರ ಅದು ಹೀಗಿರುತ್ತೆ, ಸೀಲಿಂಗಿಗೆ ಹಾಕೋವಂಥದ್ದು. ಇನ್ನೊಂದು ಬ್ರಹ್ಮ ಶ್ರೀಚಕ್ರ ಅದು ಹೀಗಿರುತ್ತೆ, ಮೇಲ್ಮುಖವಾಗಿರುವಂಥದ್ದು. ರುದ್ರ ಶ್ರೀಚಕ್ರ, ಇದು ವಿಷ್ಣು ಶ್ರೀಚಕ್ರ, ಈ ರೀತಿ ಇರುವಂಥದ್ದು. ಇದೆಲ್ಲವನ್ನ ನಾನು ಅಧ್ಯಯನ ಮಾಡಿ ಕೊಡ್ತೀನಿ. ಈಗ ಆ ನಾಲ್ಕಕ್ಕೆ ನಾಲ್ಕಡಿ ಅಳತೆಯಲ್ಲಿ ಕೆಲವೊಂದು ಯೋಗ ಕ್ರಿಯೆ, ಧ್ಯಾನ ಕ್ರಿಯೆಗಳನ್ನು ಹೇಳ್ಕೊಟ್ಟು ನಾನು ಅವ್ರಿಗೆ ಹನ್ನೊಂದು ತಿಂಗಳಲ್ಲಿ ನೀನು ಪ್ರೆಗ್ನೆಂಟ್ ಆಗ್ತೀಯಾ ಅಂತ ಹೇಳಿದ್ದೆ. ಏಳು ತಿಂಗಳಲ್ಲೇ ದೇವ್ರ ದಯದಿಂದ ಆಕೆ ಪ್ರೆಗ್ನೆಂಟ್ ಆದ್ಲು. ಏಳು ವರ್ಷದಿಂದ ಪೂಜೆ ಮಾಡಿದ್ರು ಇದು ಆಗದೆ ಇರುವಂಥದ್ದು ಏಳು ತಿಂಗಳಲ್ಲಿ ಆಕೆ ಗರ್ಭವತಿ ಆದ್ಲು. ಹೇಗೆ? ಯಾಕೆಂದರೆ ಇದು ಫಲಿತಾಂಶ ಕೊಡೋದು ಕೇವಲ ಗ್ರಾಮ ಲೆಕ್ಕದಲ್ಲಿ. ನಾನು ಮಾಡಿಕೊಟ್ಟಿರುವಂತಹ ಶ್ರೀಚಕ್ರ ಫಲಿತಾಂಶ ಕೊಡೋದು ಟನ್ಗಟ್ಲೆಯಲ್ಲಿ. ಆದ್ದರಿಂದ ಸಮಸ್ಯೆಗಳಿಗೆ ಯಾವುದೇ ತಕಡಿ ಇಲ್ಲ ತೂಕ ಹಾಕೋದಕ್ಕೆ, ಆದರೂ ನಾವು ಅದನ್ನು ಜಡ್ಜ್ ಮಾಡಬಹುದು.
ಇದು ಇಷ್ಟು ಪ್ರಮಾಣದಲ್ಲಿ ಇರಬಹುದು ಅನ್ನೋದನ್ನು ಜಡ್ಜ್ ಮಾಡ್ಬೋದು. ಒಂದು ರಹಸ್ಯವನ್ನು ಹೇಳ್ತೀನಿ, ಕೇಳಿ ತಿಳ್ಕೊಳ್ಳಿ. ಸಮಸ್ಯೆ ಎಷ್ಟಿರುತ್ತೋ ಅದಕ್ಕಿಂತ ಮೂರು ಪಟ್ಟು ಪರಿಹಾರ ಇದ್ದಾಗ ಮಾತ್ರನೇ ಅದಕ್ಕೆ ಫಲಿತಾಂಶ ಸಿಗುತ್ತೆ ಹೊರತು ಮೂರು ಪಟ್ಟು ಇಲ್ಲ ಅಂದರೆ ಖಂಡಿತವಾಗ್ಲೂ ಫಲಿತಾಂಶಗಳು ಸಿಗೋದಿಲ್ಲ. ಉದಾಹರಣೆಗೆ ಒಂದೇ ಒಂದು ಪೇಪರ್ಗೆ ಬೆಂಕಿ ಹಚ್ಬಿಟ್ಟು ಉಫ್ ಅಂದರೆ ಆರೋಗ್ಬಿಡ್ತದೆ. ಒಂದು ಪೇಪರ್ಗೆ ಬೆಂಕಿ ಹತ್ಕೊಂಡಿದೆ, ಉಫ್ ಅಂದರೆ ಆರೋಯ್ತು. ಇಡೀ ಪುಸ್ತಕಕ್ಕೆ ಬೆಂಕಿ ಹತ್ಕೊಂಡ್ಬಿಡ್ತು, ಉಫ್ ಅಂದ್ರೆ ಆರೋದಿಲ್ಲ. ಅದಕ್ಕೆ ನೀರು ತಗೊಂಡು ಪ್ರೋಕ್ಷಣೆ ಮಾಡಬೇಕು. ಇಡೀ ಟೇಬಲ್ಗೆ ಬೆಂಕಿ ಹತ್ಕೊಂಡ್ಬಿಡ್ತು, ಆವಾಗ ಒಂದು ಚೊಂಬು ನೀರು ಸಾಕಾಗೋದಿಲ್ಲ, ಡ್ರಮ್ ನೀರು ಬೇಕು. ಮನೆಗೆ ಬೆಂಕಿ ಹತ್ಕೊಂಡ್ಬಿಡ್ತು, ರೂಮಿಗೆ ಬೆಂಕಿ ಹತ್ಕೊಂಡ್ಬಿಡ್ತು, ಫೈರ್ ಇಂಜಿನ್ ಬೇಕು. ಇಡೀ ಬಿಲ್ಡಿಂಗ್ಗೆ ಹತ್ಕೊಂಡ್ಬಿಡ್ತು, ಹತ್ತು ಹದಿನೈದು ಫೈರ್ ಇಂಜಿನ್ಗಳು ಬೇಕು. ಅದೇ ರೀತಿ ಸಮಸ್ಯೆಗಳು ಎಷ್ಟು ಗಾತ್ರದಿದ್ದಾವೆ ಅದಕ್ಕಿಂತ ಮೂರು ಪಟ್ಟಿದ್ದಾಗ ಮಾತ್ರ ಫಲಿತಾಂಶ, ಇಲ್ಲ ಅಂದರೆ ಖಂಡಿತವಾಗ್ಲೂ ಫಲಿತಾಂಶ ಇಲ್ಲ. ಕೆಲವರಿಗೆ ಮನೆ ಬೆಂಕಿ ಹತ್ಕೊಂಡು ಉರಿತಾ ಇದೆ, ಯಾರೋ ಒಂದು ಸ್ವಲ್ಪ ನೀರು ಕೊಟ್ಬಿಟ್ಟು ಮಂತ್ರ ಹೇಳ್ಬಿಟ್ಟು ಹಿಂಗೆ ಹಾಕ್ಬಿಡು ಆರೋಗ್ಬಿಡ್ತದೆ ಅಂತ ಹೇಳಿದ್ದಾರೆ. ಪಾಪ ಆರೋಗ್ಲಿಲ್ಲ. ನಾಲ್ಕೈದು ಹನಿ ತೀರ್ಥ ಕೊಟ್ಟಂಗೆ ಕೊಟ್ಬಿಟ್ಟು ಮನೆ ಬೆಂಕಿ ಹತ್ಕೊಂಡು ಉರಿತಾ ಅದಕ್ಕೆ ಹಾಕಿದ್ರೆ ಹೇಗೆ ಆರೋಗುತ್ತೆ? ಇದನ್ನ ನಾವು ಮ್ಯಾಜಿಕ್ ಅಂತ ತಿಳ್ಕೊಂಡ್ಬಿಡ್ತೀವಿ. ಯಾವುದು ಕತೆ ಪುರಾಣಗಳಲ್ಲಿ ಆ ರೀತಿ ಆಗಬಹುದು ಹೊರತು ನೈಜವಾಗಿ ವಾಸ್ತವತೆಯಲ್ಲಿ ಪ್ರಾಕೃತಿಕವಾಗಿ ಈ ರೀತಿ ಆಗೋದಕ್ಕೆ ಸಾಧ್ಯವಿಲ್ಲ. ನಿಮ್ಮ ಸಮಸ್ಯೆಗಳು, ಸಮಸ್ಯೆಗಳ ಗಾತ್ರ ಎಷ್ಟಿದೆ ಅದನ್ನ ತೂಕ ಮಾಡೋಕ್ಕಾಗೋದಿಲ್ಲ. ಸಣ್ಣದು, ಮಧ್ಯಮ ಗಾತ್ರದ್ದು, ದೊಡ್ಡದು, ಬೃಹದಾಕಾರವಾಗಿರೋದು. ಇಲ್ಲ ಹಿಂಗೂ ಜಡ್ಜ್ ಮಾಡಕ್ ಬರಲ್ಲ ಅಂದ್ರೆ ನಿಮ್ಗೆಲ್ಲರಿಗೂ ಒಂದು ಸರಳವಾದ ವಿಧಾನ ಹೇಳ್ಕೊಡ್ತೀನಿ. ಒಂದು ಸಾವಿರದ್ದು, ಹತ್ತು ಸಾವಿರದ್ದು, ಒಂದು ಲಕ್ಷ, ಹತ್ತು ಲಕ್ಷ, ಒಂದು ಕೋಟಿ, ಹತ್ತು ಕೋಟಿ, ನೂರು ಕೋಟಿ, ಈ ಥರ ನೀವು ಜಡ್ಜ್ ಮಾಡ್ಬೋದು. ಅಷ್ಟು ಬೆಲೆ ಬಾಳುವಂತಹ ನಿರ್ಧಾರಗಳಾಗಲಿ, ಕೆಲಸಗಳಾಗಲಿ, ಅಥವಾ ಅಷ್ಟು ಸಮಸ್ಯೆಗೆ ಪರಿಹಾರಗಳಾಗಲಿ, ಅಷ್ಟು ಖರ್ಚು ವೆಚ್ಚಗಳಿರಲಿ, ಇದನ್ನು ನೀವು ಬೇಕಾದ್ರೆ ಜಡ್ಜ್ ಮಾಡ್ಕೊಳ್ಬಹುದು. ಇಷ್ಟು ಇಷ್ಟು ಸಮಸ್ಯೆ ನನ್ನ ವ್ಯಾಲ್ಯೂ, ನನ್ನ ಸಮಸ್ಯೆಯ ವ್ಯಾಲ್ಯೂ ಬಂದು ಇಷ್ಟು, ಇಷ್ಟಕ್ಕೆ ಪರಿಹಾರಗಳು ಹೇಗಿರಬೇಕು, ಅದಕ್ಕಿಂತ ಮೂರು ಪಟ್ಟಿದ್ದಾಗ ಮಾತ್ರ ಪರಿಹಾರ, ಇಲ್ಲಾಂದರೆ ಖಂಡಿತವಾಗ್ಲೂ ಸಿಗೋದಿಲ್ಲ. ಮತ್ತೊಂದು ಹೇಳ್ತೀನಿ, ದಯವಿಟ್ಟು ಶ್ರೀಚಕ್ರಗಳನ್ನು ಯಾವುದೋ ಒಂದು ಈ ತಗಡ ಮೇಲೆ ಬರೆದಿರ್ತಾರೆ, ಫುಟ್ಪಾತಲ್ಲಿ ದೇವಸ್ಥಾನಗಳ ಹತ್ರ ಇಟ್ಟಿರ್ತಾರೆ, ಇದು ಯಾವುದು ಶ್ರೀಚಕ್ರ ಆಗೋದಕ್ಕೆ ಸಾಧ್ಯವಿಲ್ಲ. ಅದು ಇಂಟರ್ನೆಟ್ಟಿಂದ ಡೌನ್ಲೋಡ್ ಮಾಡಿ ಅದನ್ನೊಂದು ಪ್ರಿಂಟ್ ಹಾಕ್ಸ್ ಕಳಿಸಿರ್ತಾರೆ, ಆ ಥರ ಬರೋದಕ್ಕೆ ಸಾಧ್ಯ ಇಲ್ಲ. ಅದನ್ನು ಅದಕ್ಕೊಂದು ವಿಧಾನ ಇದೆ. ಒಂದು ಕೂದಲೆಳೆಯಷ್ಟು ಆ ಲೈನ್ ಏನಾದರೂ ಚೇಂಜ್ ಆಯಿತು ಅಂದರೆ ಅದು ಶ್ರೀಚಕ್ರ ಆಗೋದಿಲ್ಲ, ಅದು ಬೇರೆ ಏನೋ ಆಗ್ಬಿಡ್ತದೆ. ಸೋಷಿಯಲ್ ಮೀಡಿಯಾ ಅಂದರೆ ನಮ್ಮ Karnataka ದಲ್ಲಾಗಲಿ, ಭಾರತದಲ್ಲಾಗಲಿ, ಇಡೀ ವಿಶ್ವದಲ್ಲೇ ಯಾರ್ಯಾರು ಶ್ರೀಚಕ್ರ ಮಾಡ್ತಾರಲ್ಲ, ಆ ರೆಡಿಮೇಡ್ ತಗೊಂಡು ಮಾಡ್ತಾರಲ್ಲ, ಇದೆಲ್ಲವೂ ಕೂಡ ಫಸ್ಟ್ ಆಫ್ ಆಲ್ ಶ್ರೀಚಕ್ರ ಇಲ್ಲ. ಅದರಲ್ಲಿ ಐದು ಥರ ಶ್ರೀಚಕ್ರಗಳನ್ನು ನಾನು ಸೋಷಲ್ ಮೀಡಿಯಾದಲ್ಲಿ ನೋಡಿದ್ದೀನಿ. ನೇರವಾಗಿ ಖುದ್ದಾಗಿ ಏಳು ಥರ ಶ್ರೀಚಕ್ರಗಳನ್ನು ನೋಡಿದ್ದೀನಿ. ಶ್ರೀಚಕ್ರನೇ ಎಲ್ಲವೂ, ಬಟ್ ಏಳು ಥರ ಶ್ರೀಚಕ್ರಗಳು, ಅದರ ಆಕಾರಗಳು, ಅಳತೆ ಬೇರೆ ಬೇರೆ ರೀತಿಯಲ್ಲಿದ್ದಾವೆ. ಇದು ಯಾವುದು ಶ್ರೀಚಕ್ರ ಆಗೋದಿಲ್ಲ. ಅಕಸ್ಮಾತ್ ನೀವು ಅದನ್ನು ಶ್ರೀಚಕ್ರ ಅಂತ ಕರೆದ್ರೂ ಕೂಡ ಅದರಿಂದ ನಿಮಗೆ ಬೇರೆ ರೀತಿ ರಿಸಲ್ಟ್ ಸಿಗುತ್ತೆ ಹೊರತು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರಕವಾಗಿ ಆ ಎಲ್ಲ ಶ್ರೀಚಕ್ರಗಳು ಕೆಲಸ ಮಾಡೋದಿಲ್ಲ. ಒಂದೊಂದು ಶ್ರೀಚಕ್ರ ಒಂದೊಂದು ರೀತಿ ಸಮಸ್ಯೆಗಳನ್ನ ಪರಿಹಾರ ಮಾಡುತ್ತೆ, ಒಂದೊಂದು ರೀತಿ ಸಾಧನೆಗೆ ಅನುಕೂಲ ಮಾಡಿಕೊಡುತ್ತೆ, ಒಂದೊಂದು ರೀತಿ ಸಿದ್ಧಿ ಪಡೆಯೋದಕ್ಕೆ ನಮ್ಗೆ ಅದೆಲ್ಲವೂ ಕೂಡ ಉಪಯೋಗ ಬರ್ತವೆ. ಇದು ಶ್ರೀಚಕ್ರ ಅತ್ಯದ್ಭುತವಾದಂಥ ಶಕ್ತಿಶಾಲಿ ಯಂತ್ರ. ಒಂದೂವರೆ ಸಾವಿರ ಥರ ಯಂತ್ರಗಳಿಗೆ ಜನಕ ಯಂತ್ರ, ಮೂಲ ಯಂತ್ರ ಶ್ರೀಚಕ್ರ. ಆದ್ದರಿಂದ ದಯವಿಟ್ಟು ಶ್ರೀಚಕ್ರ ಬೇಕಾದವರು ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಹಿನ್ನೆಲೆ ಪೂರ್ವಾಪರ ತಿಳಿದೇನೆ ಶ್ರೀಚಕ್ರ ನಾನು ಯಾರಿಗೂ ಕೊಡೋದಿಲ್ಲ. ಇದು ಮಸಾಲೆ ದೋಸೆ ಎಲ್ಲ ಪಾರ್ಸಲ್ ಕಳಿಸ್ಬಿಟ್ಟು ನಿಮಗೆ ಅಮೆಜಾನ್ನಲ್ಲಿ ಕಳಿಸೋದಕ್ಕೆ ಅಥವಾ ಯಾವುದೋ ಒಂದು ಗಾಡೀಲಿ ಡೆಲಿವರಿ ಕೊಟ್ಬಿಟ್ಟು ಬರೋದಕ್ಕೆ ನೇರವಾಗಿ ಬಂದು ಭೇಟಿ ಮಾಡಿ. ಶ್ರೀಚಕ್ರ ರಚಿಸೋದಕ್ಕೆ ನೀವು ಅನ್ಕೊಂಡಂಗೆ ದುಡ್ಡು ಕೊಟ್ಟಿದ ತಕ್ಷಣ ಪಾರ್ಸಲ್ ಕಳಿಸ್ಬಿಡ್ತೀನಿ ಅಂತ ಇಟ್ಕೊಂಬೇಡಿ. ಅದನ್ನು ರಚಿಸೋದಕ್ಕೆ ನಲವತ್ತೆಂಟರಿಂದ ನೂರ ಎಂಟು ದಿವಸಗಳಾಗುತ್ತೆ. ಏನಕ್ಕೆ ಬೇಕು ಅಂತ ಕಾರಣ ತಿಳಿದ ನಂತರ ಅವಶ್ಯಕತೆ ಇದ್ದರೆ ಮಾತ್ರ ನಿಮಗೆ ಶ್ರೀಚಕ್ರ, ಅದನ್ನು ಇಟ್ಕೊಳ್ಳುವಂತಹ ಯೋಗ್ಯತೆ ಅರ್ಹತೆ ಇದ್ದರೆ ಮಾತ್ರ ಶ್ರೀಚಕ್ರ. ನಾನು ಹೇಳಿದ್ದ ಅನುಷ್ಠಾನಗಳನ್ನು ಮಾಡಂಗಿದ್ರೆ ಮಾತ್ರ, ಧ್ಯಾನಕ್ರಿಯೆ ಯೋಗ ಕ್ರಿಯೆ ಮಾಡಂಗಿದ್ರೆ ಮಾತ್ರ ಶ್ರೀಚಕ್ರ. ಇಲ್ಲ ಅಂದರೆ ಖಂಡಿತವಾಗ್ಲೂ ನನ್ನಿಂದ ಶ್ರೀಚಕ್ರಗಳು ಸಿಗೋದಿಲ್ಲ. ಶ್ರೀಚಕ್ರ ಬೇಕಾದವರು ನೇರವಾಗಿ ಬಂದು ಭೇಟಿ ಮಾಡಿ. I need appointment, I need Srichakra ಅಂತ ನೀವು ಕಳಿಸಿದ್ರೆ ನಿಮಗೆ ಅಡ್ರೆಸ್ಸು ಲೊಕೇಶನ್ ಕಳಿಸ್ತೀನಿ. ನೇರವಾಗಿ ಬಂದು ಭೇಟಿ ಮಾಡಿ. ಭೇಟಿ ಮಾಡಿದ ನಂತರ ನಿಮಗೆ ಮುಂದಿನ ಹೆಜ್ಜೆ ನಿಮ್ಮ ಹಿನ್ನೆಲೆ ಪೂರ್ವಾಪರ ತಿಳಿದ ಮೇಲೆ ಅವಶ್ಯಕತೆ ಇದೆಯಾ ಇಲ್ವಾ, ಅಥವಾ ಏನಕ್ಕೋಸ್ಕರ ಬೇಕು, ನಾನು ಹೇಳೋವಂಥದ್ದನ್ನು ನಿಮ್ಮ ಕೈಲಿ ಮಾಡೋಕ್ಕೆ ಸಾಧ್ಯವಾಗುತ್ತಾ ಇಲ್ವಾ ಅಂತ ತಿಳ್ಕೊಂಡ ಮೇಲೆ ಮುಂದಿನ ಹೆಜ್ಜೆ. ಆದ್ದರಿಂದ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಯಾವುದೇ ರೀತಿ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಮಾಡಿ. ನಿಮಗೇನು ಅರ್ಥ ಆಗಲಿಲ್ಲ ಕಾಮೆಂಟ್ ಮಾಡಿ. ನಿಮಗೇನು ಡೌಟ್ಸ್ ಇದೆ, ಸಂಶಯಗಳಿದೆ ಕಾಮೆಂಟ್ ಮಾಡಿ. ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜು ಕೂಡ ಕಳಿಸಬಹುದು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.